ಚಿನ್ನಪ್ಪ ಹುಂಬಿ ಅಂತೇಳಿ. ಇವತ್ತ ಇಲ್ಲಿ ಕುಡಿದ ಉದ್ದೇಶ ಏನಪ್ಪಾ ಅಂತಂದ್ರ, ನಿರ- ನಿರಂತರ ಹತ್ತು ಹದಿನೈದು ದಿವಸದಿಂದ ಕಬ್ಬಿನ ಬಿಲ್ ಮೂವತ್ತೈದು ನೂರು ಕೊಡು ಅಂತ ಹೇಳ್ಕ್ಯಾರ ಹೋರಾಟ ಭಾಳಷ್ಟು ನಮ್ಮ ರೈತ ಸಂಘಟನೆಗಳು ಮಾಡಾಕತ್ತಿದ್ರು ಕೂಡ, ಇವತ್ತ ಸಂಬಂಧಪಟ್ಟಂತ ಯಾವುದೇ ಶಾಸಕರು ಇರ್ಬೋದು, ಮಂತ್ರಿಗಳು ಇರ್ಬೋದು, ಯಾರೂ ಆ ಕಡೆ ಹೋರಾಟಕ್ಕೆ ಗಮನಕ್ಕೆ ಕೊಡಕ್ಕೆ ತಯಾರಿಲ್ಲ. ಬೆಳಗಾವಿ ಜಿಲ್ಲಾ ಇಡೀ ರಾಜ್ಯದಾಗನ ಅತಿ ಹೆಚ್ಚು ಕಬ್ಬು ಬೆಳೆಯುವಂಥ ಜಿಲ್ಲಾ ಯಾವ್ದಾರ ಇದ್ರೆ ಬೆಳಗಾವಿ ಜಿಲ್ಲಾ. ಇಪ್ಪತ್ನಾಲ್ಕು ತಾಸಿನ ನಮ್ಮ ರೈತ ಕಣ್ಣಾಗ ಎಣ್ಣೆ ಹಾಕೊಂಡ ಇವ್ರು ಕರೆಂಟ್ ಯಾವಾಗ ಕೊಡ್ತಾರ ಅವಾಗ ಹೋಗಿ ನೀರ್ ಹಾಸಿ ಹನ್ನೆರಡು ತಿಂಗಳು ಇದ್ರಾಗ ದುಡದಕ್ಯಾರ ಕನಿಷ್ಠ ಐದು ನೂರು ರೂಪಾಯಿ ಹೆಚ್ಚು ಮಾಡಂತ ಹೇಳ್ಕ್ಯಾರ. ಇವತ್ತು ಫ್ಯಾಕ್ಟ್ರಿ ಮಾಲಕರು ಕೇಳಿದ್ರ ಕ್ಯಾರೆ ಅನ್ನಕ್ತಾ. ಇವತ್ತ ಮೊನ್ನೆ ಒಂದ ನಿಜಲಿಂಗಪ್ಪ ಸಕ್ರಿ ಇದ್ರೊಳಗ ಮೀಟಿಂಗ್ ಕರೆದಂತ, ಸಕ್ರಿ ಆಯುಕ್ತರು ಕರೆದಂತ ಮೀಟಿಂಗ್ದಾಗ ಐವತ್ತು ರೂಪಾಯಿ ಹೆಚ್ಚು ಕೊಡ್ತೇವೆ ಅಂತಾರೆ. ನಾಚಿಕೆ ಬರ್ಬೇಕು ಇವತ್ತಿನ ಈ ರಾಜ್ಯ ಸರ್ಕಾರಕ್ಕೂ ಇರ್ಬೋದು, ಫ್ಯಾಕ್ಟ್ರಿ ಮಾಲಕರಿಗೂ ಇರ್ಬೋದು. ಏನ್ ಭಿಕ್ಷಾ ಕೊಡಾಕತ್ತೀರಿ? ಒಬ್ಬರು ಭಿಕ್ಷುಕರು ಕೊಡಾಕತ್ತಾರ, ಇವತ್ತು ಒಂದ್ ನೂರು ರೂಪಾಯಿ ಖರ್ಚು ಮಾಡಾಕತ್ತಿದಾರ. ನೀವು ರೈತ ಹನ್ನೆರಡು ತಿಂಗಳು ಕಬ್ಬು ಬೆಳೆದ ಅದನ್ನ ನಿಮ್ಮ ಫ್ಯಾಕ್ಟ್ರಿಗೆ ಹಚ್ಚಿದ್ದಕ್ಕ ಐವತ್ತು ರೂಪಾಯಿ ಕೊಡ್ತೇವೆ ಅಂದ್ರೆ ನೀವು ನಾಚಿಕೆ ಕೇಳ್ತಾನ. ಇನ್ನೂ ಕಡಿಮೆ ಆಗಿದ್ರೆ ನಾವು ಇನ್ನೂ ಒಂದ್ ಸಾವಿರ ನಿನಗೆ ನಾವ ಹಾಕಿ ಕೊಡ್ತೇವೆ. ಎಲ್ಲನೂ ಅದನ್ನ ರಾಜೀನಾಮೆ ಕೊಟ್ಟ ಸಹಕಾರಿ ರಂಗಕ್ಕೆ ನೀವು ಸ ಫ್ಯಾಕ್ಟ್ರಿಗಳು ಕೊಡ್ರಿ. ನುಕ್ಸಾನ್ ಆಗೈತೆ ಅಂದ್ರ ರೈತರು ನಡೆಸ್ಕೊತಾರ, ನಾವು ನಿಮಗ್ ರೊಕ್ಕ ಕೊಟ್ಟು ಕಳಿಸ್ತೇವ. ಐವತ್ತು ರೂಪಾಯಿ ಕೊಡಕ್ಕೆ ಭಿಕ್ಷಾ ಕೊಡಕತ್ತಿದಿ? ನಾಚಿಕೆ ಬರ್ಬೇಕು ನಿನಗ ಹೇಳುವಂತ ಮಾಲಕಗ. ಆದ ಕಾರಣ ಮೂವತ್ತೈದು ನೂರು ರೂಪಾಯಿ ತಗೊಳ್ದ ನಾವು ರೈತರು ಬಿಡುದಿಲ್ಲ. ಯಾವ್ದ ಕಾರಣಕ್ಕೂ ನೀ ಎಲ್ಲಾರ ಫ್ಯಾಕ್ಟ್ರಿ ಮಾಲಕರು ಏನು ನಾಲ್ಕು ದಿನ ಕುಂಡಿರ್ತಾರೋ, ಐದು ದಿನ ಕುಂಡಿರ್ತಾರೋ, ಇವ್ರನ್ನ ಅವ್ರನ್ನ ಅವ್ರನ್ನ ಡೈವರ್ಟ್ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಯಾರ, ಇವ್ರು ಎದ್ದು ಮನೆಗೆ ಹೋಗ್ತಾರ ಅನ್ನುವಂಥದ್ದು ನಿಮ್ಮ ತಲೆಯಾಗಿದ್ರ ಅಂತ ತೆಗೆದು ಹೋಗಿರಿ. ಇವತ್ತು ಬೆಳಗಾವಿ ಜಿಲ್ಲಾದಾಗ ಯಾರ್ಯಾರು ಫ್ಯಾಕ್ಟ್ರಿ ಅದಾವ ಅನ್ನೋದು ಹೇಳ್ತೇನೋ. ಹೆಬ್ಬಾಳ್ಕರ ನುಕ್ಸಾನ್ ಆಗೈತೆ ಅಂದ್ರೆ ಮತ್ತೊಂದು ಫ್ಯಾಕ್ಟ್ರಿ ಯಾಕೆ ಕಟ್ತಿದ್ದಳಿಕೆ ಮೇಡಮ್ ಅವರು? ಮಂತ್ರಿ ಯಾಕೆ? ಹೊಳ್ಳೆ ಎಂ ಕೆ ಬಳಿ ಶುಗರ್ ಫ್ಯಾಕ್ಟ್ರಿಯಾಗ ಸಾವಿರ ಸಾವಿರ ಎರಡೆರಡು ಸಾವಿರ ಕೊಟ್ಟ ಒಂದು ಸಹಕಾರಿ ರಂಗ ಸದ ಮಾಡ ರೈತರಿಗೆ ಆಳಕ್ಕೆ ಬಿಡದ ದುಡ್ಡು ದುಡ್ಡು ಹಾಕ್ಯಾರ. ಮೂರು ಮಂದಿ ಶಾಸಕರು ಕುಡ್ಕ್ಯಾರ, ಫ್ಯಾಕ್ಟ್ರಿ ಕಬ್ಜಾ ತಗೊಂಡ್ರಿ. ನುಕ್ಸಾನ್ ಯಾರು ಯಾಕೆ ತೋತಿದ್ರಿ? ಅದನ್ನ ಫ್ಯಾಕ್ಟ್ರಿ ಯಾಕೆ ಖರ್ಚು ಮಾಡ್ಕ್ಯಾರ? ಸಹಾಯ ಆಕತ್ತ ಅಂದಾಗ ಯಾರು ಎಣಿಕೆ ಹಾಕ್ಲಿಲ್ಲ. ಇಲೆಕ್ಷನ್ ಬಂದತ್ತ ಅಂದ್ರೆ ಎಲ್ಲಾರು ಬಂದ್ರಿ ಅಲ್ಲಿ, ಮಂತ್ರಿಗಳು, ಶಾಸಕರು ಎಲ್ಲಾರು. ನಾಚಿಕೆ ಬರ್ಬೇಕು ನಿಮಗೆ ಎಲ್ಲರಿಗೂ. ಈಗ ನೀವು ರೈತರಿಗೆ ಕನಿಷ್ಠ ಮೂವತ್ತೈದು ನೂರು ನೆಕ್ಕಿ ಕೊಡ್ಲೇಬೇಕ. ನೀವು ಒಂದು ಟನ್ ಕಬ್ಬು ತೂಕ ಹೊಡೆದ್ರ ಅದ್ರಾಗ ನಾಲ್ಕು ಸಾವಿರ ತಿಂತೀರಿ. ಈಗ ಒಂದು ನಾಲ್ಕು ಸಾವಿರ ರೂಪಾಯಿ ಒಂದು ಟನ್ನಿಗೆ ನೇರವಾಗಿ ನಿಮಗೆ ರೊಕ್ಕ ಉಳಿತೈತಿ. ಅದ್ರಾಗ ಐದ್ನೂರು ರೂಪಾಯಿ ಕೊಡ್ರಿ. ಸೊ ಯಾವುದೋ ಈ ಮಳ್ಳ್ಯಾಗ ನಿಮಗೆ ಬೇಕಾದಷ್ಟು ಸ್ಪ್ರಿಟ್ ಇಪ್ಪತ್ತು ಲೀಟ್ರ್ ಒಂದು ಲೀಟ್ರಿಗೆ ಒಂದು ಟನ್ನಿಗೆ ಇಪ್ಪತ್ತು ಲೀಟ್ರ್ ಸ್ಪ್ರಿಟ್ ಹೊಂಟೈತಿ. ಅದನ್ನ ಹೆಂಗ್ ಮಾರ್ಕೋತೀರಿ ಅದನ್ನ ಹೇಳಕ್ ತಯಾರಿಲ್ಲ. ಮತ್ತ ಮಳ್ಳಿ ಮಾರ್ತಿದ್ರಿ, ಗೊಬ್ಬರ ಮಾರ್ತಿದ್ರಿ, ಹಿಪ್ಪಿ ಮಾರ್ತಿದ್ರಿ, ಇದೆಲ್ಲ ನೀವು ನೀವು ಬೇಡ್ಕೊಂಡ್ ಬಂದಿರಿ. ರೈತರು ತಿನ್ನುವಂಥದ್ದು ತಿನ್ರಿ ಅದನ್ನ. ಈಗೇನ್ ನಾಲ್ಕು ಸಾವಿರದ ಎಂಟ್ನೂರು ರೂಪಾಯಿದಾಗ ಮೂವತ್ತೈದ್ನೂರು ಕೊಡುವ ಜೋಕುಮಾರ ಅಂತ ಕೇಳ್ಬೇಕಾಗೈತ್ ನಾವು ರೈತರ. ರೈತ ಅಂಗಿ ಹರ್ಕೊಂಡು ಕಣ್ಣಾಗ ಎಣ್ಣೆ ಹಾಕೊಂಡು ಹಾವ ಚೋಳ ಅನ್ನದ ಜೀವನದ ಹಂಗ ತೊರೆದ ಸಿಡ್ಲ ಮಳಿ ಗಾಳಿ ಇರ್ದ ಅನ್ನದ ಲಕ್ಕಸ್ತ ಹೋಗಿ ಕಬ್ಬು ಬೆಳೆದ ನಿಮಗ ಎಡ್ಡಾಡ ಮುನ್ನೂರ ಫ್ಯಾಕ್ಟ್ರಿ ಕಟ್ಟಿ ನಿಮಗೆ ಕಬ್ಬು ಬೆಳಕತ್ತಾನಲ್ಲ, ಅದಕ್ಕೆ ಮೂವತ್ತೈದು ನೂರು ಕೊಡಕ್ ನಿಮಗ ನಾ ಲುಕ್ಸಾನ್ ಆಗಾಕತೈತೆ ಅಂತ ಹೇಳಕ್ಕೆ ಕೊಡಕತ್ತಿದ್ರಿ. ಬಿಟ್ಟು ಬಿಟ್ರಿ ಅದನ್ನ. ಕೋರೆಗೆ ಹೇಳ್ತೇನ, ಕಬ್ಬು ಕಡಿಯಾಕತ್ತಿದಿ ಅಂತ ಹೇಳ್ಕಾರ ಸುದ್ದಿ ಬರಾಕತೈತೆ. ನಾಳೆ ಇಡೀ ರಾಜ್ಯದಾಗ ತೊಂಬತ್ತ ಸಾವಿರ ಮಂದ್ಯಾಗ ಎಪ್ಪತ್ತು ಪರ್ಸೆಂಟ್ ಕಬ್ಬು ಬೆಳೆಯುವಂತ ರೈತರು ಅದಾರ. ಅಟ್ಟು ರೈತರೆಲ್ಲ ಬಂದು ನೀನ್ ಸೊನ್ನ ಹರಿದಾರು. ಎಚ್ಚರದಿಂದ ಅದನ್ನ ಮೂವತ್ತೈದು ನೂರು ಆದೇಶ ಮಾಡಂತ ಹೇಳ್ಬೇಕಾಗೈತಿ. ಇಲ್ದರ ಬಾಲ ಮುಚ್ಕೊಂಡ್ ಕ್ಯಾರ ಆದೇಶ ಮಾಡೋ ಮಟ್ಟ ಫ್ಯಾಕ್ಟ್ರಿ ಬಂದ್ ಮಾಡ್ಕೋಬೇಕ ಅವನ. ಇಲ್ಲದ ಇದ್ರ ನೀ ಎಲ್ಲಾರ ಉಡಾಪಿ ಉತ್ತರ ಕೊಟ್ ಕ್ಯಾರ ಫ್ಯಾಕ್ಟ್ರಿ ಚಾಲೂ ಮಾಡ್ತೇನ ಅಂದ್ರೆ ಈಗೇನಲ್ಲಿ ಆರೋಗ್ಯರಿಗೆ ನಡ್ದತ್ತಲ್ಲ, ಅದಕ್ಕಿಂತ ಹೆಚ್ಚು ಬೈಲಹೊಂಗಲದಾಗ ರಾಯಣ್ಣ ನಾಡತಿ. ಇಲ್ಲಿ ಹೋರಾಟ ಐತಿಪ್ಪ ಅಂದ್ರೆ ಇಡೀ ರಾಜಕೀಯನ ಬೆಂಕಿ ಹತ್ತತಿ. ಎಚ್ಚರದಿಂದ ಅದನ್ನ ದೌಡ್ ಘೋಷಣೆ ಮಾಡಬೇಕು. ಮೂವತ್ತು ನಾವು ಮೂರನೇ ತಾರೀಕು ಹೋರಾಟ ಮಾಡೋರದೇವು, ಅದ್ರ ಒಳಗೆ ಘೋಷಣೆ ಆದ್ರೆ ಸೂಕ್ತ ಆಯ್ತ. ಇಲ್ಲದ ಎದ್ರ ನಿನ್ನ ಕನಸಿನಾಗ ರೈತರ ಹಸಿರು ವಸ್ತ್ರ ಕಾಣಕ್ ಚಾಲು ಆಕತಿ. ಎಚ್ಚರ ಅಂತ ಹೇಳ್ಬೇಕಾಕತಿ.
ಫಸ್ಟ್ ನಿಮ್ಮ ಹೆಸರು ಚಾಲೂ ಮಾಡಿಬಿಡ್ರಿ.
ಮಹಾಂತೇಶ್ ಕಮತ್ ಅಂತೇಳಿ. ನಮ್ಮ ರಾಜ್ಯದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಅತಿ ಹೆಚ್ಚು ಕಬ್ಬು ಬೆಳೆಯುವಂಥ ಕ್ಷೇತ್ರ ಮತ್ತು ಸಕ್ಕರೆ ಉತ್ಪಾದನದ ಉತ್ಪಾದನೆಯಲ್ಲೂ ಕೂಡ ಅತಿ ಅತ್ಯಂತ ಹೆಚ್ಚು ಸಕ್ಕರೆ ರಿಕವರಿ ಬರುವಂಥದ್ದು ನಮ್ಮ ಬೆಳಗಾವಿ ಜಿಲ್ಲೆ ಇದೆ. ಇಡೀ ರಾಜ್ಯಾದ್ಯಂತ ನೋಡಿದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮಾತ್ರ ಇಪ್ಪತ್ತೊಂಬತ್ತು ಸಕ್ಕರೆ ಕಾರ್ಖಾನೆಗಳಿದ್ದು, ಅದರಲ್ಲಿ ಏನಾಗಿದೆಪ್ಪ ಅಂತಂದ್ರೆ ಇವತ್ತು ನಮ್ಮ ಒತ್ತಾಯ ಏನಪ್ಪಾ ಇತ್ತಂದ್ರೆ, ನಾವು ಮೊದಲನೇದಾಗಿ ಎಫ್ ಆರ್ ಪಿ ಅನ್ನು ಯಾವುದೇ ಕಾರಣಕ್ಕೂ ನಾವು ರೈತರು ಒಪ್ಪಿಲ್ಲ. ನಮ್ಮ ಒತ್ತಾಯ ಏನಿದೆ ಅಂದ್ರೆ ರೈತರಿಗೆ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ಕೊಡ್ಬೇಕಂತೇಳಿ ಒತ್ತಾಯ ಇತ್ತು. ಆ ನಿಟ್ಟಿನಲ್ಲಿ ನಾವು ಶುಗರ್ ಕೇನ್ ಕಮಿಷನರ್ಗೆ ಮೀಟಿಂಗ್ ಕರೆದಾಗ ಕೂಡ ಒತ್ತಾಯ ಮಾಡಿದೀವಿ. ಅಲ್ಲೂ ಕೂಡ ಅವ್ರು ಯಾಕಂದ್ರ ಏನಾಗಿದೆಪ್ಪ ಅಂದ್ರ ನಮ್ಮ ರಾಜ್ಯ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸಕ್ಕರೆ ಫ್ಯಾಕ್ಟರಿಗಳು ಇರುವುದೇ ರಾಜಕಾರಣಿಗಳಿದಾವ. ಇವತ್ತೇನು ಸರ್ಕಾರ ಸರ್ಕಾರ ಅಂತ ಅಂತೇವಿ, ಅವರೂ ಇದಾವ. ಯಾಕಂದ್ರ ತಾವು ನೋಡಿರ್ಬೋದು, ಸಾಕಷ್ಟು ಈಗ ಜಾರಕಿಹೊಳಿ ಅವರು ಎರಡು ಇದಾವೆ, ನಮ್ಮ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು ಒಂದಿದೆ, ಅದೇ ರೀತಿ ನಿರಾಣಿ ಫ್ಯಾಕ್ಟರಿ. ನೀವು ನೋಡಿದ್ರೆ ನಮ್ಮ ರಾಜಕೀಯ ಪಕ್ಷದವ್ರು ಇದಾವ. ಹಿಂಗಾಗಿ ಇವತ್ತು ಗುರ್ಲಾಪುರ ಅಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಇದ್ರು ಕೂಡ ಒಬ್ಬ ಶಾಸಕ, ಒಬ್ಬ ಮಾಜಿ ಅಥವಾ ಹಾಲಿ ಆಗಿರ್ಬೋದು, ಒಬ್ಬನಾದ್ರೂ ಜಿಲ್ಲಾ ಉಸ್ತುವಾರಿ ಕೂಡ ಅಲ್ಲಿ ಸುಳಿತಾ ಇಲ್ಲ. ಇಂಥ ಹೋರಾಟಕ್ಕೂ ಕೂಡ ಅವ್ರು ಕೇರ್ ಮಾಡ್ತಾ ಇಲ್ಲ ಅಂದ್ರೆ ಇವತ್ತು ರಾಜ್ಯದಲ್ಲಿ ಸರ್ಕಾರ ಅಂತೂ ಪೂರ ಸತ್ತು ಹೋಗಿದೆ. ರೈತರನ್ನ ಸಂಪೂರ್ಣವಾಗಿ ಇವತ್ತು ತುಳಿಯುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಅದನ್ನ ನಾವು ಸಂಪೂರ್ಣವಾಗಿ ಇಡೀ ರೈತರು ಖಂಡಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವು ಬರುವಂತ ಸೋಮವಾರ ಮೂರನೇ ತಾರೀಕು ಉಗ್ರವಾದ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂದ್ರ ರೈತರು ಯಾವುದೇ ಕಾರಣಕ್ಕಾಗಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮಗ್ ಬಿಲ್ ಕೊಡ್ಲೇಬೇಕಂತೇಳಿ ಒತ್ತಾಯ ಇದೆ. ಇಡೀ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ತಾಲೂಕಿನ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕಂದ್ರೆ ಇದು ನಮ್ಮ ಸ್ವಾಭಿಮಾನ ಹೋರಾಟ ಐತಿ, ಎಲ್ಲ ರೈತರು ಇದರಲ್ಲಿ ತಾವು ಭಾಗವಹಿಸಬೇಕು. ಭಾಗವಹಿಸಿ ಸಂಪೂರ್ಣವಾದಂತ ಇದನ್ನ ನಾವು ಸಂಪೂರ್ಣ ಅರ್ಧಿ ಅನಿರ್ದಿಷ್ಟವಾದಂತ ಹೋರಾಟವನ್ನ ಇವತ್ತು ನಾವು ಹಾಕುತ್ತಾ ಇದ್ದೇವೆ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ನಾವು ಮೂರ್ ಸಾವಿರದ ಐದ್ನೂರು ನಿಗದಿ ಆಗುವವರೆಗೆ ಎಳ್ಬಾರ್ದಂತ ಇಡೀ ನಮ್ಮ ನಮ್ಮ ಸಂಘಟನೆ, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ದಲಿತ ಸಂಘಟನೆ ಆಗಿರ್ಬೋದು, ಇಡೀ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ಸಂಘಟನೆಗಳು ಕೂಡಿ ಮತ್ತು ನಮ್ಮ ರೈತರು ಎಲ್ಲರೂ ಕೂಡಿ ಇವತ್ತು ಕಬ್ಬಿನ ಬೆಲೆ ನಿರ್- ನಿರ್- ನಿರ್ಧಾರ ಮಾಡ್ಬೇಕಂತೇಳಿ ಇವತ್ತು ಪಣ ತೊಟ್ಟು ಇಡೀ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ರೈತರು ಇದಕ್ಕೆ ಸಹಕಾರ ಮಾಡಬೇಕು. ಮತ್ತು ನಾ ರೈತರಲ್ಲಿ ಒಂದು ಮನವಿ ಮಾಡ್ಕೋತೇನೆ, ತಾವು ದಯಮಾಡಿ ಅವ್ರು ಮಾಡ್ತಾರಂತೇಳಿ ದಯಮಾಡಿ ಯಾರು ಕೂಡಬೇಡ್ರಿ. ಯಾಕಂದ್ರೆ ಸಾವಿರ ಟನ್ ಕಬ್ಬು ಹಚ್ಚೋರು ಇದ್ದೀರಿ, ನೂರು ಎರಡ್ ನೂರು ಟನ್ ಹಚ್ಚೋರು ಇದ್ದೀರಿ. ತಮಗೆ ಲಕ್ಷ ಗಂಟ್ಲೆ ಫಾಯ್ದೆ ಆದ್ರೆ ಸಣ್ಣ ರೈತರಿಗೆ ಸಾವಿರ ಗಂಟ್ಲೆ ಫಾಯ್ದೆ ಆಗತ್ತೆ. ದಯಮಾಡಿ ತಾವು ಇದಕ್ಕೆ ಎಲ್ಲ ರೈತರು ತಮ್ಮಲ್ಲಿ ವಿನಂತಿ ಇದೆ, ಎಲ್ಲರೂ ಇದಕ್ಕೆ ಭಾಗವಹಿಸಬೇಕು, ನಮ್ಮ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಕ್ ಬಯಸ್ತೇನೆ.
ಕಟ್ ಮಾಡ್ರಿ ಸರ್ ಮತ್ತೆ.